ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ನಿರ್ದೇಶಕ ರಾಜ್ ನಿಡಿಮೋರ್ ಜೊತೆ ನಟಿ ಸಮಂತಾ ದೀಪಾವಳಿ ಆಚರಣೆ. ಪಟಾಕಿ ಸಿಡಿಸಿ ಸಂಭ್ರಮಿಸಿದ ನಟಿ ಸಮಂತಾ. ಪಟಾಕಿ ಸಿಡಿಸಿ ಹಬ್ಬದ ವೈಬ್ಸ್ನ ಫೋಟೋ ಹಂಚಿಕೊಂಡ ಸ್ಯಾಮ್. ಎಸ್, ನಟ ನಾಗಚೈತನ್ಯ ಜೊತೆ ಡಿವೋರ್ಸ್ ಆದ ಬಳಿಕ ನಟಿ ಸಮಂತಾ ನಿರ್ದೇಶಕ ರಾಜ್ ನಿಡಿಮೋರ್ ಜೊತೆ ಓಡಾಡ್ತಾ ಇರೋದು ಎಲ್ರಿಗೂ ಕೂಡ ಗೊತ್ತಿದೆ. ಡೇಟಿಂಗ್ ನಡೆಸ್ತಾ ಇರೋದು ಕೂಡ ಎಲ್ರಿಗೂ ಗೊತ್ತಿರುವಂತಹ ವಿಚಾರನೆ. ಕಳೆದ ರಾತ್ರಿ ನೋಡಿ, ನಿರ್ದೇಶಕ ರಾಜ್ ನಿಡಿಮೋರ್ ಜೊತೆ ಸಮಂತಾ ಅವರು ದೀಪಾವಳಿಯನ್ನ ಆಚರಣೆ ಮಾಡಿದ್ದಾರೆ. ಆದ್ರೆ ಫೋಟೋಗಳನ್ನ ಸಮಂತಾ ಹಂಚಿಕೊಂಡಿದ್ದಾರೆ. ಟಾಲಿವುಡ್ನ ಕ್ಯೂಟ್ ಜೋಡಿಯಾಗಿದ್ದಂತಹ ಸಮಂತಾ ಹಾಗೆ ನಾಗಚೈತನ್ಯ ತಮ್ಮ ದಾಂಪತ್ಯ ಜೀವನಕ್ಕೆ ಅಂತ್ಯವನ್ನ ಹಾಡಿ ಬೇರೆ ದಾರಿಯನ್ನ ಹಿಡಿದಿದ್ದಾರೆ. ಇವ್ರಿಬ್ರು ಕೂಡ ಒಂದ್ ಕಡೆ ವಿಚ್ಛೇದನ ಪಡ್ಕೊಂಡು ವರ್ಷಗಳೇ ಕಳೆದಿದೆ. ಹೀಗಿದ್ರು ಡಿವೋರ್ಸ್ಗೆ ಕಾರಣ ಏನು ಅನ್ನೋದು ಅವರ ಅಭಿಮಾನಿಗಳಿಗೂ ಕೂಡ ಗೊತ್ತಿಲ್ಲ, ನಮಗೂ ನಿಮ್ಗೂ ಕೂಡ ಗೊತ್ತಿಲ್ಲ. ಸಮಂತಾ ಹಾಗೆ ನಾಗಚೈತನ್ಯ ಇಬ್ರು ಈ ಬಗ್ಗೆ ಎಲ್ಲೂ ಕೂಡ ಹೇಳಿಕೊಂಡಿಲ್ಲ. ಈಗ ನಾಗಚೈತನ್ಯ ಅವರ ಚಿಕ್ಕಮ್ಮ ನಾಗಸುಶೀಲ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಇದರ ಬಗ್ಗೆ ಪ್ರತಿಕ್ರಿಯೆ ಕೂಡ ಕೊಟ್ರು. ಸಮಂತಾ ಹಾಗೆ ನಾಗಚೈತನ್ಯ ಇಬ್ಬರನ್ನೂ ಕೂಡ ಬೆಸೆದಿದ್ದು ಗೌತಮ್ ವಾಸುದೇವ್ ಮೆನನ್ ನಿರ್ದೇಶನದ ಏ ಮಾಯೆ ಚೇಸೇವೆ ಸಿನಿಮಾ. ಈ ಸಿನಿಮಾದ ಮೂಲಕ ಇಬ್ಬರ ಪರಿಚಯ ಆಗುತ್ತೆ. ಅಲ್ಲಿಂದ ಒಬ್ಬರನ್ನ ಒಬ್ರು ಪ್ರೀತಿಸ್ತಾ ಹೋಗ್ತಾರೆ. ಮದುವೆ ಬಳಿಕ ಬೇರೆ ಆಗಿದ್ದು ಅಭಿಮಾನಿಗಳಿಗೆ ಇನ್ನೂ ಪ್ರಶ್ನೆಯಾಗಿಯೇ ಉಳಿದಿದೆ. ಇಬ್ರು ಬೇರೆಯಾದ ನೋವಿನಲ್ಲಿರುವಂಥ ಅಭಿಮಾನಿಗಳು ಇವತ್ತಿಗೂ ಕೂಡ ಉತ್ತರವನ್ನ ಹುಡುಕ್ತಾನೆ ಇದ್ದಾರೆ. ನಾಗಚೈತನ್ಯ ಹಾಗೆ ಸಮಂತಾ ಒಂದು ಹಿಟ್ ಸಿನಿಮಾದಲ್ಲಿ ಅಂದ್ರೆ ಮಾಡೋದ್ರ ಮುಖಾಂತರ, ಆ ಸಿನಿಮಾ ಮಾಡೋದ್ರ ಮುಖಾಂತರ ಸೆಟ್ನಲ್ಲಿ ಮೊದಲ ಬಾರಿಗೆ ಭೇಟಿ ಆಗ್ತಾರೆ. ಈ ಸಿನಿಮಾದ ಸೆಟ್ನಲ್ಲಿ ಪ್ರೀತಿ ಮೂಡುತ್ತೆ. ಆದರೆ ಕೆಲವು ಸಮಯಗಳ ಕಾಲ ಈ ವಿಷಯವನ್ನ ಗೌಪ್ಯವಾಗಿಯೇ ಇಡ್ತಾರೆ. ಯಾಕೆ ಅಂತಂದ್ರೆ ಆ ಪ್ರೀತಿ ಮಾಡುವಂತಹ ಸಂದರ್ಭದಲ್ಲಿ ಅವರವರು ತುಂಬಾ ಓವರ್ ರಿಯಾಕ್ಟ್ ಮಾಡೋದು, ಸ್ಟೇಟ್ ಸ್ಟೇಟಸ್ಗಳನ್ನ ಹಾಕೊಳ್ಳೋದು, ಅಥವಾ ನಾವು ಇವ್ರನ್ನ ಇಷ್ಟಪಡ್ತಿದ್ದೀವಿ ಅಂತ ದೊಡ್ಡ ಮಟ್ಟದಲ್ಲಿ ಹೇಳ್ಕೊಂಡು ತಿರುಗಾಡೋದು ಬೇಡ. ನಾವಿಬ್ಬರು ಕೂಡ ಇರೋದು ಫಿಲಮ್ ಇಂಡಸ್ಟ್ರಿಯಲ್ಲಿ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮ ಲವ್ ಮ್ಯಾಟ್ರನ್ನ ನಾವು ಸೀಕ್ರೆಟ್ ಆಗಿ ಇಡೋಣ ಅಂತ ಇಬ್ರು ಕೂಡ ಅನ್ಕೊಂಡಿರ್ತಾರಂತೆ. ಹಾಗಾಗಿ ಕೆಲವು ವರ್ಷಗಳ ಬಳಿಕ ನಾಗಚೈತನ್ಯ ಹಾಗೆ ಸಮಂತ ಪ್ರೀತಿಸ್ತಾ ಇರುವಂತಹ ವಿಷಯವನ್ನ ಆ ಹೇಳ್ಕೊಂಡಿರೋದಿಲ್ಲ. ಅದಾದ ನಂತರ ಮಾಧ್ಯಮಗಳಲ್ಲಿ ಅದರ ಬಗ್ಗೆ ಮಾತಾಡ್ತಾರೆ. ಆ ವಿಷಯ ಕೂಡ ದೊಡ್ಡ ಮಟ್ಟದಲ್ಲಿ ಪಸರಿಸುತ್ತೆ. ಆ ಸಮಯದಲ್ಲೂ ಇಬ್ಬರು ಹೆಂಗೆ ಅಂತಂದ್ರೆ ಮಾಧ್ಯಮಗಳಲ್ಲಿ ಈ ವಿಷಯ ನಿಜಾನ ಸುಳ್ಳ ಅಂತ ಕೇಳಿದ್ರೆ ಅವಾಗ್ಲೂ ಕೂಡ ಈ ವಿಷಯ ಸುಳ್ಳು ಅಂತ ನಿರಾಕರಣೆ ಮಾಡ್ತಾರೆ. ಕೊನೆಗೊಂದು ದಿನ ಹಿರಿಯರ ಒಪ್ಪಿಗೆ ಪಡ್ಕೊಂಡು ತಾವು ಮದುವೆ ಆಗ್ತಾ ಇರುವಂತಹ ವಿಷಯವನ್ನ ರಿವೀಲ್ ಮಾಡ್ತಾರೆ. ಬಳಿಕ ಗೋವಾದಲ್ಲಿ ಸಮಂತಾ ಹಾಗೆ ನಾಗಚೈತನ್ಯ ಹಿಂದೂ ಹಾಗೆ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅದ್ದೂರಿಯಾಗಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಮದುವೆ ಬಳಿಕ ಸಮಂತಾ ಸಿನಿಮಾಗಳಲ್ಲಿ ನಟಿಸೋದನ್ನ ಕಡಿಮೆ ಮಾಡಿದ್ರು, ಸಿನಿಮಾಗಳಲ್ಲಿ ನಟಿಸೋದನ್ನ ನಿಲ್ಲಿಸ್ಲಿಲ್ಲ. ಆದ್ರೆ ಈ ಜೋಡಿ ಆಗಾಗ ಹಲವು ಕಾರ್ಯಕ್ರಮಗಳಲ್ಲೂ ಕೂಡ ಒಟ್ಟಾಗಿ ಕಾಣಿಸ್ಕೊಂಡು ಅಭಿಮಾನಿಗಳಿಗೆ ದರ್ಶನವನ್ನು ಕೂಡ ಕೊಡ್ತಿದ್ರು. ಆದರೆ ಮದುವೆಯಾದ ಕೆಲವೇ ಕೆಲವು ವರ್ಷಗಳಲ್ಲಿ ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಕೂಡ ಮೂಡಿದ್ವು. ಅದು ಎಷ್ಟರ ಮಟ್ಟಿಗೆ ನೋವನ್ನ ಉಂಟು ಮಾಡ್ತು ಅಂತಂದ್ರೆ ಕ್ಯೂಟೆಸ್ಟ್ ಕಪಲ್ ಅಂತಾನೆ ಹೇಳ್ಬೋದು. ಹಲವು ವರ್ಷಗಳ ಪ್ರೀತಿ, ಒಬ್ಬರನ್ನ ಒಬ್ಬರು ಇಷ್ಟಪಟ್ಟು ಮನೆಯಲ್ಲೂ ಕೂಡ ಒಪ್ಪಿಸಿ ಸಂಪ್ರದಾಯದಂತೆ ಇಬ್ಬರು ಮದುವೆ ಆದ್ರು. ನಾಲ್ಕೈದು ವರ್ಷಗಳ ಕಾಲ ಬಹಳ ಪ್ರೀತಿ ವಾತ್ಸಲ್ಯದಿಂದ ಇಬ್ಬರು ಕೂಡ ಇದ್ರು. ಇನ್ನೇನೋ ಅದ್ಯಾರ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ಇಬ್ಬರು ಕೂಡ ಈಗ ಹಾವು ಮುಂಗುಸಿಯಂತೆ ಇದ್ದಾರೆ. ಅದಾದ ನಂತರ ಆ ಜೋಡಿ ವಿಚ್ಛೇದನವನ್ನ ಪಡಿಲೇಬೇಕಾದಂತಹ ಪರಿಸ್ಥಿತಿ ಕೂಡ ಬಂತು. ಅದು ಯಾವಾಗ ನೋಡಿ, ಸಮಂತಾ ರುತ್ ಪ್ರಭು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಮ್ಮ ಹೆಸರಿನ ಜೊತೆಗಿದ್ದಂಥ ಅಕ್ಕಿನೇನಿ ಹೆಸರನ್ನ ತೆಗೆದು ಹಾಕಿದ್ರು. ಆಗ ವದಂತಿಗಳು ಕನ್ಫರ್ಮ್ ಆದ್ವು. ಯಾಕಂದ್ರೆ ಈ ಹಿಂದೆ ತುಂಬಾ ಜನ ಮಾತಾಡ್ತಾ ಇದ್ರು, ಇಲ್ಲ ಆ ಸಮಂತಾ ಹಾಗೆ ನಾಗಚೈತನ್ಯ ಇಬ್ರು ಕೂಡ ಡಿವೋರ್ಸ್ ತಗೊಳ್ತಾರೆ, ಅವರಿಬ್ರು ಕೂಡ ಜೊತೆಗಿಲ್ಲ, ಅವರಿಬ್ರಿಗೂ ಕೂಡ ಹೊಂದಾಣಿಕೆ ಆಗ್ತಾ ಇಲ್ಲ, ನೋಡಿ ಸ್ವಲ್ಪ ದಿನಗಳ ಕಾಲ ಅವರು ಡಿವೋರ್ಸ್ ತಗೊಳ್ತಾರೆ ತಗೊಳ್ತಾರೆ ಅನ್ನುವಂಥ ಒಂದು ಊಹಾಪೋಹದ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆ ಊಹಾಪೋಹದ ಮಾತುಗಳಿಗೆ ಸಮಂತಾ ಅವರು ಪುಷ್ಟಿಯನ್ನ ಕೊಟ್ಟೇ ಬಿಟ್ರು. ಹೇಗಂತಂದ್ರೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅವರ ಹೆಸರಿನ ಜೊತೆಗೆ ಅಂದ್ರೆ ಸಮಂತಾ ರುತ್ ಪ್ರಭು ಅಕ್ಕಿನೇನಿ ಅಂತ ಇತ್ತು. ಅದಾದ ನಂತರ ಕೇವಲ ಸಮಂತಾ ರುತ್ ಪ್ರಭು ಅಂತ ಇತ್ತು, ಅಕ್ಕಿನೇನಿ ಅನ್ನುವಂಥ ಹೆಸರನ್ನ ಡಿಲೀಟ್ ಮಾಡಿಬಿಡ್ತಾರೆ. ಡಿಲೀಟ್ ಮಾಡೋದ್ರ ಮುಖಾಂತರ ವದಂತಿಗಳಿಗೆ ಒಂದು ಪುಷ್ಟಿಯನ್ನ ಕೊಟ್ಟೇ ಬಿಡ್ತಾರೆ. ನಾಗ ಚೈತನ್ಯ ಅವರನ್ನ ಅನ್ಫಾಲೋ ಮಾಡಿದ ಬಳಿಕವಂತೂ ವದಂತಿಗಳು ನಿಜ ಅಂತ ಸಾಬೀತಾಗೇ ಬಿಡುತ್ತೆ. ಇಬ್ಬರು ತಮ್ಮ ಮದುವೆಯ ಫೋಟೋಸ್ಗಳನ್ನ ಇನ್ಸ್ಟಾಗ್ರಾಮ್ನಿಂದ ಡಿಲೀಟ್ ಮಾಡ್ತಾರೆ. ಕೊನೆಗೆ ಈ ಜೋಡಿ ಜಂಟಿಯಾಗಿ ವಿಚ್ಛೇದನ ಪಡೆದಿರೋದಾಗಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರಿವೀಲ್ ಮಾಡ್ತಾರೆ. ಇದು ಆಕ್ಚುಲ್ ಆಗಿರೋದು. ಇನ್ನು ನೋಡಿ, ಇಷ್ಟೆಲ್ಲ ನಡೆದ್ರೂ ಕೂಡ ಅಸಲಿ ಕಾರಣ ಏನು ಅನ್ನೋದು ರಿವೀಲ್ ಆಗ್ಲೇ ಇಲ್ಲ, ಆಗೋದು ಇಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಇಬ್ರು ಕೂಡ ಬಹಿರಂಗವಾಗಿ ವಿಚ್ಛೇದನಕ್ಕೆ ಕಾರಣ ಏನು ಅನ್ನೋದನ್ನ ಹೇಳ್ಕೊಂಡಿಲ್ಲ. ಇಬ್ರು ಬೇರೆ ಆಗೋದಕ್ಕೆ ಅಸಲಿ ಕಾರಣವನ್ನು ಕೂಡ ತಿಳಿದುಕೊಳ್ಳೋದಕ್ಕೆ ಅಭಿಮಾನಿಗಳು ಕೂಡ ಒಂದು ಕಡೆ ಬಯಸ್ತಾ ಇದ್ದಾರೆ. ಯಾಕಂದ್ರೆ ನೋಡಿ, ಇಷ್ಟು ಇಷ್ಟಪಟ್ಟಂತಹ ಜೋಡಿ ಪ್ರೀತಿಸಿ ಮದುವೆ ಆದ್ರು, ಯಾವ ಕಾರಣಕ್ಕಾಗಿ ಇವರು ಡಿವೋರ್ಸ್ ಅನ್ನ ತಗೊಂಡ್ರು, ಇಂತಹ ಕಾರಣಕ್ಕೆ ಅಂತಂದ್ರೆ ನಾವು ಕೂಡ ನಿರಾಳರಾಗ್ತೀವಿ. ಸುಮ್ಮನೆ ಒಬ್ಬರನ್ನೊಬ್ಬರು ದ್ವೇಷಿಸೋದು ಅಥವಾ ಡಿವೋರ್ಸ್ ಅನ್ನುವಂಥ ಆ ಒಂದು ಅಡ್ಡಗೋಡೆ ಬಂತಿದೆ ಅಂತಂದ್ರೆ ಏನು ಅಂತಹ ದೊಡ್ಡ ಕಾರಣ ಏನು ಅಂತ ತಿಳ್ಕೊಳ್ಳೋದಕ್ಕೆ ಅಭಿಮಾನಿಗಳು ಈಗಲೂ ಕೂಡ ಕಾತುರದಿಂದ ಕಾಯ್ತಿದ್ದಾರೆ. ಬಟ್ ಆ ಗುಟ್ಟನ್ನ ಅವರಿಬ್ರು ನಾಗ ಚೈತನ್ಯ ಆಗಿರ್ಬೋದು ಅಥವಾ ಸಮಂತಾ ಆಗಿರ್ಬೋದು ಇಲ್ಲಿವರೆಗೂ ಕೂಡ ಬಿಟ್ಕೊಟ್ಟಿಲ್ಲ. ಈಗ ನಾಗ ಚೈತನ್ಯ ಅವರ ಚಿಕ್ಕಮ್ಮ ನಾಗ ಸುಶೀಲ ಈ ವಿಚ್ಛೇದನ ಪ್ರಕರಣದ ಬಗ್ಗೆ ಸಂದರ್ಶನವೊಂದರಲ್ಲಿ ರಿವೀಲ್ ಕೂಡ ಮಾಡಿದ್ದಾರೆ. ಏನಂತಂದ್ರೆ ನಾಗ ಚೈತನ್ಯ ಹಾಗೆ ಸಮಂತಾ ವಿಚ್ಛೇದನದ ಬಗ್ಗೆ ಕುಟುಂಬ ಸದಸ್ಯರು ಕೂಡ ಇದುವರೆಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ನೋಡಿ, ಯಾರೊಬ್ರು ಕೂಡ ಕೊಟ್ಟಿಲ್ಲ. ನಾಗ ನಾಗಾರ್ಜುನ ಆಗಿರ್ಬೋದು, ಅಕ್ಕಿನೇನಿ ಫ್ಯಾಮಿಲಿ ಯಾವುದೇ ಆಗಿರ್ಬೋದು, ಈ ಕಾರಣಕ್ಕೆ ಅವರು ಡಿವೋರ್ಸ್ ತಗೊಂಡ್ರು, ನಮಗೆ ಸಮಂತಾ ಅವರ ಮೇಲೆ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇರಲಿಲ್ಲ, ಅವರಿವರ ಅವರವರ ನಡುವೆನೇ ಈ ರೀತಿಯಾಗಿ ಆಗಿದೆ ಅಂತ ಒಬ್ಬರೂ ಕೂಡ ಇಲ್ಲಿವರೆಗೂ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿಲ್ಲ. ಆದ್ರೆ ಇತ್ತೀಚೆಗೆ ನಾಗ ಚೈತನ್ಯ ಅವರ ಚಿಕ್ಕಮ್ಮ ಏನಿದಾರಲ್ಲ ನಾಗ ಸುಶೀಲಾ ಅವರು ಕೊಟ್ಟಂತಹ ಆ ಹೇಳಿಕೆ ಅಂದ್ರೆ ಸಂದರ್ಶನವೊಂದರಲ್ಲಿ ಸಮಂತಾ ನಾಗಚೈತನ್ಯ ವಿಚ್ಛೇದನಕ್ಕೆ ಕಾರಣಗಳನ್ನ ಹೊರಹಾಕಿದ್ದಾರೆ. ಏನಂತಂದ್ರೆ ನಾಗಾರ್ಜುನ, ನಾಗಚೈತನ್ಯ ಹಾಗೆ ಸಮಂತಾ ಮೂವರು ಕೂಡ ನಟರೆ. ಈ ಕಾರಣಕ್ಕೆ ಅವರು ತಮ್ಮ ವೃತ್ತಿ ಜೀವನವನ್ನ ಆ ಅಂದ್ರೆ ವೃತ್ತಿಯವರನ್ನೇ ಮದುವೆ ಆಗ್ಬೇಕು ಅಂತನೂ ಕೂಡ ಅನ್ಕೊಂಡಿದ್ರಂತ, ಹಾಗೆ ಆಗಿದೆ. ವಿಷಯ ಯಾವುದೇ ಇರಲಿ, ಪತಿ ಪತ್ನಿಯರೇ ಕಾರಣರಾಗ್ತಾರೆ. ಇಬ್ರು ಪರಸ್ಪರ ಅರ್ಥ ಮಾಡಿಕೊಂಡು ಹೊಂದ್ಕೊಂಡು ಹೋಗ್ಬೇಕಾಗತ್ತೆ. ಆದ್ರೆ ಇಲ್ಲಿ ಹೊಂದಾಣಿಕೆ ಅನ್ನೋದೇ ಇರ್ಲಿಲ್ಲ, ಹೊಂದಾಣಿಕೆ ಅನ್ನೋದೇ ಇರ್ಲಿಲ್ಲ ಇಬ್ಬರ ನಡುವೆ. ಇಷ್ಟಪಟ್ಟರು ಇಲ್ಲ ಅಂತಲ್ಲ. ಅದಾದ ನಂತರ ಒಂದು ವರ್ಷ ಕಳೀತು, ಎರಡು ವರ್ಷ ಕಳೀತು, ಅದಾದ ನಂತರ ಇಬ್ರು ಒಬ್ರನ್ನ ಒಬ್ರು ನೋಡಿದ್ರೇನೆ ಆಗ್ತಾ ಇರ್ಲಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಕೆಲವು ಕಾರಣಗಳಿಂದ ಬೇರ್ಪಡಬೇಕಾದಂತಹ ಸನ್ನಿವೇಶದಲ್ಲೂ ಕೂಡ ಯಾರಿಗೂ ತೊಂದರೆ ಆಗದಂತೆ ವಿಚ್ಛೇದನವನ್ನ ಪಡ್ಕೊಳ್ತಾರೆ. ಸಮಾಜಕ್ಕಾಗಿ ಅಥವಾ ಕುಟುಂಬದ ಗೌರವಕ್ಕಾಗಿ ಸಂತೋಷ ಇಲ್ಲದೆ ಒಟ್ಟಿಗೆ ಇರಬೇಕಾದಂತಹ ಅವಶ್ಯಕತೆ ಈಗಿನ ಕಾಲದಿ ಜನರಲ್ಲಿ ಇಲ್ವೇ ಇಲ್ಲ. ನೋಡಿ, ನಮಗೆ ಮನಸ್ಸಿಗೆ ಇಷ್ಟ ಇಲ್ಲ ಅಥವಾ ಅವರ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಬಲವಂತದಿಂದ ಬದುಕುವಂತಹ ಅಗತ್ಯತೆ ಇಲ್ಲ. ನಮಗೆ ಆ ವ್ಯಕ್ತಿ ಇಷ್ಟ ಇಲ್ವಾ, ಅವರ ನಡವಳಿಕೆ ಇಷ್ಟ ಆಗ್ತಾ ಇಲ್ವಾ, ಅವರ ಗುಣ ಇಷ್ಟ ಆಗ್ತಾ ಇಲ್ವಾ, ಅವರ ಮಾತು ಇಷ್ಟ ಆಗ್ತಾ ಇಲ್ವಾ, ಅಥವಾ ಅವರ ಕ್ಯಾರೆಕ್ಟರ್ ನಿಮ್ಗೆ ಕಂಪ್ಲೀಟ್ಲಿ ಇಷ್ಟ ಆಗ್ತಿಲ್ಲ ಅಂತಂದ್ರೆ ನಮಗೆ ದಾರಿ ಡಿವೋರ್ಸ್. ಸೊ ಹಾಗಾಗಿ ಇಲ್ಲೂ ಕೂಡ ಸಮಂತಾ ಅವರು ಡಿವೋರ್ಸ್ ಅನ್ನ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಯಾಕಂತಂದ್ರೆ ಇರೋದು ಒಂದೇ ಜೀವನ, ವೈವಾಹಿಕ ಜೀವನದಿಂದ ಬೇರೆಯಾದ್ರೆ ಏನಂತೆ, ಇಬ್ರು ಕೂಡ ಸ್ನೇಹಿತರಾಗಿ ಮುಂದುವರಿಯಬಹುದು. ಅಂತಹ ಅನೇಕ ಜೋಡಿಗಳನ್ನ ನಾನು ನೋಡಿದ್ದೀನಿ. ಆದ್ರೆ ಕೆಲವರು ಮಾತ್ರ ಇನ್ನೂ ಕೂಡ ಜಗಳ ಆಡ್ತಾನೆ ಇದ್ದಾರೆ ಅಂತ ಇದ್ರ ಬಗ್ಗೆ ಕೂಡ ಹೇಳ್ಕೊಂಡ್ರು ನಾಗಸುಶೀಲಾ ಅವರು. ನಾಗಸುಶೀಲಾ ಅವರ ಈ ಹೇಳಿಕೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಡೆ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇರೋದ್ರ ಬೆನ್ನಲ್ಲೇ ಒಂದ್ ಕಡೆ ನೋಡಿ ನಾಗಚೈತನ್ಯ ಅವರು ಮದುವೆ ಆದ್ರು, ಎರಡನೇ ಮದುವೆ ಆದ್ರು, ಆರಾಮಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ಆದ್ರೆ ಸಮಂತಾ ಅವರು ಯಾವುದೇ ಮದುವೆ ಇನ್ನೂ ಕೂಡ ಆಗಿಲ್ಲ, ಮೂವ್ ಆನ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಮಾತ್ರ ಸಿಗ್ತಾ ಇದೆ. ಆದ್ರೆ ಈಗ ಅದಕ್ಕೆ ಒಂದು ಕಡೆ ಹೆಂಗೆ ಅಂತಂದ್ರೆ ಪುಷ್ಟಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸಮಂತಾ ಅವರು ಒಳ್ಳೆಯ ನಟಿ ಕೂಡ ಆಗಿದ್ದಾರೆ. ಬಾಲಿವುಡ್, ಟಾಲಿವುಡ್, ಸೌತ್ ಚಿತ್ರರಂಗದಲ್ಲೂ ಕೂಡ ತಮ್ಮದೇ ಆದಂಥ ಚಾರ್ಮನ್ನ ಮೂಡಿಸಿದ್ದಾರೆ. ಈಗ ನಟಿಗೆ ಯಾರಾದ್ರೂ ಒಬ್ರು ಜೋಡಿ ಬೇಕು, ಅವಳಿಗೂ ಆಕೆಗೂ ಕೂಡ ಒಬ್ರು ಆ ಹಿಂಬಾಲಕರು ಬೇಕು, ಆಕೆಯ ಕಷ್ಟ ಸುಖಗಳಿಗೆ ಮಿಡಿಯುವಂತಹ ಹೃದಯ ಬೇಕು ಅಂತ ಪ್ರತಿಯೊಬ್ಬರು ಕೂಡ ಅಂದುಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಗುಡ್ ನ್ಯೂಸ್ ಅನ್ನ ಕೊಡೋದಕ್ಕೆ ಸಮಂತಾ ರುತ್ ಪ್ರಭು ಅವರು ಕೂಡ ಆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ನೋಡಿ, ತೆಲುಗು ನಟಿ ಸಮಂತಾ ರುತ್ ಪ್ರಭು ತಮ್ಮ ಆಪ್ತರ ಜೊತೆಯಲ್ಲೇ ದೀಪಾವಳಿಯನ್ನ ಆಚರಣೆ ಮಾಡಿಕೊಂಡಿದ್ದಾರೆ. ಸಮಂತಾ ರುತ್ ಪ್ರಭು ಆಪ್ತರ ವಲಯದಲ್ಲಿ ಈಗ ಯಾರಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಒಂದು ಕಡೆ ಗೊತ್ತಾಗಿದೆ. ನೋಡಿ, ಸಿನಿಮಾ ನಿರ್ದೇಶಕರಾಗಿರುವಂತಹ ರಾಜ್ ನಿಡಿಮೋರ್ ಜೊತೆ ದೀಪಾವಳಿಯನ್ನ ಆಚರಣೆ ಮಾಡಿಕೊಂಡಿದ್ದಾರೆ. ಇಬ್ರು ಜೊತೆಯಾಗಿ ಕೂತ್ಕೊಂಡು ಆ ಸ್ಮೈಲ್ನೊಂದಿಗೆ ಫೋಟೋಗೆ ಫೋಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ನಟಿ ಸಮಂತಾ ರುತ್ ಪ್ರಭು ದೀಪಾವಳಿಯ ಪಟಾಕಿಗಳನ್ನ ಹಚ್ಚಿದ್ದಾರೆ. ಸಮಂತಾ ಹಾಗೆ ಏನಿದ್ದಾರಲ್ಲ ನಿಡಿಮೋರ್, ಇಬ್ಬರು ಕೂಡ ಹಸಿರು ಬಣ್ಣದ ಸೂಟ್ನಲ್ಲಿ ಹಬ್ಬವನ್ನ ಆಚರಣೆ ಮಾಡಿಕೊಂಡ್ರೆ, ರಾಜ್ ನಿಡಿಮೋರ್ ಈತ ಎರಡು ಬಟ್ಟೆಗಳನ್ನ ಅಂದ್ರೆ ಚೇಂಜ್ ಮಾಡಿಕೊಂಡಿದ್ದಾರೆ. ಬ್ಲೂ ಕುರ್ತಾ ಕೂಡ ಧರಿಸಿದ್ದಾರೆ. ಮನೆಯ ಅಲಂಕಾರ, ಹೂವ, ಹಬ್ಬ ಎಲ್ಲವೂ ಕೂಡ ಕಂಗೊಳಿಸ್ತಾ ಇದೆ. ಹಬ್ಬದ ವೈಬ್ಸ್ ಅನ್ನ ಫೋಟೋಗಳ ಮೂಲಕ ಸಮಂತಾ ಅವರು ಜನರೊಂದಿಗೆ, ಅಭಿಮಾನಿಗಳೊಂದಿಗೂ ಕೂಡ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳನ್ನ ಏನು ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತೀರಾ ಅನ್ನುವಂಥ ಭಾವನೆ ನನಗಿದೆ. ಹಾಗೆ ಈ ಫೋಟೋಗಳಿಗೆ ಕೃತಜ್ಞತೆಯಿಂದ ತುಂಬಿ ಹೋಗಿದ್ದೀನಿ ಅಂತಲೂ ಕೂಡ ಕ್ಯಾಪ್ಷನ್ ಅನ್ನ ನೀಡಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಸಮಂತಾ ಅವರು ರಾಜ್ ನಿಡಿಮೋರ್ ಅವರ ಜೊತೆಯಲ್ಲಿ ಇನ್ನೇನು ಕೆಲವೇ ಕೆಲವು ತಿಂಗಳುಗಳಲ್ಲಿ ಸಪ್ತಪದಿಯನ್ನ ತುಳಿಯಲಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ನೊಂದ ಜೀವ ಮೂವ್ ಆನ್ ಆಗ್ಲಿ ಅಂತ ಅವರ ಅಭಿಮಾನಿಗಳು ಕೂಡ ಈಗಾಗಲೇ ಕೇಳ್ಕೊಳ್ತಾ ಇರುವಂತದ್ದು. ನೋಡೋಣ ಹಾಗಾದ್ರೆ ಸಮಂತಾ ಹಾಗೆ ರಾಜ್ ನಿಡಿಮೋರ್ ಯಾವಾಗ ಮದುವೆಯ ಸಿಹಿ ಸುದ್ದಿಯನ್ನ ಕೊಡ್ತಾರೆ ಏನು ಅಂತ. ಎಸ್, ಇದಾಗಿತ್ತು ಇವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ ರೆಬಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.